ಇಷ್ಟೆಲ್ಲ ಗೊಂದಲ ಗಲಾಟೆಗಳ ನಡುವೆ ನಾಳೆ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿಯೂ ಕೂಡ ಸಿಎಂ ಕುರ್ಚಿ ಕಿತ್ತಾಟದ ಮಾತುಗಳು ಕೇಳಿ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇಷ್ಟೆಲ್ಲ ಗೊಂದಲಗಳು ಆದ್ಮೇಲೆ ಹಲವರು ಮತ್ತೆ ಮುಖಾಮುಖಿ ಆಗ್ತಾ ಇದ್ದಾರೆ ನಾಳಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಸೊ ಪವರ್ ಫೈಟ್ ಮಧ್ಯೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್, ಸಂಪುಟ ಸಭೆಯಲ್ಲೂ ಕೂಡ ಕುರ್ಚಿ ಕಾಳಗ ಚರ್ಚೆಗೆ ಬರುತ್ತಾ? ಸಿಎಂ ಬದಲಾವಣೆ ಕೂಗಿನ ನಡುವೆ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಡಿಕೆ ಶಿವಕುಮಾರ್ ಪರ ವಕಾಲತ್ತು ವಹಿಸಿದ್ದ ಕೆಲ ಸಚಿವರು ಈಗಾಗಲೇ ಡಿಕೆಶಿ ಪರ ದೆಹಲಿಗೆ ಹೋಗಿ ಬಂದಿದ್ದಾರೆ. ನಾಳೆ ಸಂಪುಟ ಸಭೆಯಲ್ಲಿ ಇವರೆಲ್ಲರೂ ಕೂಡ ಮುಖಾಮುಖಿ ಆಗ್ತಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಿಎಂ ಸ್ಥಾನ ಬದಲಾವಣೆ ಕೂಗಿನ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ ಇದು. ಈಗಾಗಲೇ ಡಿಸಿಎಂ ಪರ ಅನೇಕ ಸಚಿವರು ಬ್ಯಾಟಿಂಗ್ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಅಧಿಕಾರ ಹಸ್ತಾಂತರ ವಿಚಾರ ಚರ್ಚೆಗೆ ಬರುವ ಸಾಧ್ಯತೆ ಇದೆಯಾ? ಈಗಾಗಲೇ ದೆಹಲಿಗೆ ಹೋಗಿ ಬಂದಂತವರು ಮತ್ತೆ ಆ ವರಸೆಯನ್ನ ಮುಂದುವರಿಸ್ತಾರಾ? ಇದು ಪ್ರಶ್ನೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಚಂದ್ರಶೇಖರ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಂದ್ರಶೇಖರ್, ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇವರ ಕುರ್ಚಿ ಕಿತ್ತಾಟಕ್ಕೆ ವೇದಿಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಆದ್ರೆ ಅದು ದುರಂತವೇ ಸರಿ. ಇಲ್ಲಿ ಅಭಿವೃದ್ಧಿಯ ಕಡತಗಳು ವಿಲೇವಾರಿ ಆಗ್ಬೇಕು, ಇದರ ಬಗ್ಗೆ ಚರ್ಚೆ ಆಗ್ಬೇಕು. ಇಲ್ಲೂ ಸಿಎಂ ಚೇರ್ ಫೈಟ್ ನ ತಗೊಂಬಂದ್ರು ಅಂತಂದ್ರೆ ಇದಕ್ಕಿಂತ ಇನ್ನೇನ್ ಬೇಕು? ಏನ್ ಆಗ್ಬೋದು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ? ಏನ್ ನಿರೀಕ್ಷೆ ಮಾಡ್ಬೋದು ನಾವು ಚಂದ್ರಶೇಖರ್?
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಸಿಎಂ ಮತ್ತು DCM ಇಬ್ಬರ ಕುರ್ಚಿ ಕಾಳಗದ ನಡುವೆ ನಾಳೆ ಮೊದಲ ಕ್ಯಾಬಿನೆಟ್ ಸಭೆ ನಡೀತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ಸಿಎಂ ಬದಲಾವಣೆ ಕೂಗು ಜೊತೆಯಲ್ಲಿ dcm Dk Shivakumar CM ಮಾಡುವಂತ ಒತ್ತಾಯಿಸಿ ಈಗಾಗಲೇ ದೆಹಲಿಗೆ ಪ್ರಯಾಣ ಮಾಡಿ ವಾಪಸ್ ಬಂದಿರತಕ್ಕಂಥ ಸಚಿವರು. ಸೊ ಎರಡು ಕಡೆ, ಒಂದು ಕಡೆ ಮುಖ್ಯಮಂತ್ರಿಗಳ ಸ್ಥಾನವನ್ನು ಉಳಿಸಬೇಕು ಅನ್ನುವಂಥ ಸಚಿವರು, ಮತ್ತೊಂದು ಕಡೆ dcm Dk Shivakumarನ CM ಮಾಡಬೇಕು ಅನ್ನುವಂಥ ಸಚಿವರು, ಎಲ್ಲರೂ ಕೂಡ ನಾಳೆ ಮುಖಾಮುಖಿ ಆಗ್ತಾ ಇರ್ತಕ್ಕಂಥದ್ದು. ನಾಳೆ ಈ ಕ್ಯಾಬಿನೆಟ್ ಸಭೆಯಲ್ಲಿ ಬಹುಶಃ ಅಧಿಕಾರ ಹಂಚಿಕೆ ಸೂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ಸೊ ಹೀಗಾಗಿ ಈಗಾಗಲೇ ಅಧಿಕಾರ ವಿಚಾರ ಹಂಚಿಕೆ ಸಂಬಂಧಪಟ್ಟಂತೆ ಬಹಳಷ್ಟು ಗೊಂದಲ ಇರುವಂಥ ಸಂದರ್ಭದಲ್ಲಿ ನಾಳೆ ಕ್ಯಾಬಿನೆಟ್ ನಡೀತಾ ಇದೆ. ಕ್ಯಾಬಿನೆಟ್ನಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂದರೆ ಯಾವ ರೀತಿಯಾಗಿ CM Siddaramaiah tackle ಮಾಡ್ತಾರೆ ಅನ್ನೋಂಥದ್ದು. ಇವತ್ತು ಸಂಜೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಬರ್ತಾ ಇರೋದ್ರಿಂದ ಇವತ್ತು ಏನೇ ಆಗ್ಬೋದಾದಂಥ ಸಾಧ್ಯತೆಗಳಿದ್ದಾವೆ. ಒಂದು ವೇಳೆ ಸಿಎಂ ಬದಲಾವಣೆ ಅನ್ನುವಂಥ ವಿಚಾರ ಏನಾದರೂ ಖರ್ಗೆ ಗ್ರೀನ್ ಸಿಗ್ನಲ್ ಬಂದರೆ ನಿಜಕ್ಕೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ನಾಳೆ ಕ್ಯಾಬಿನೆಟ್ನಲ್ಲೂ ಕೂಡ ಇದು ಪ್ರತಿಧ್ವನಿಸ್ಬೋದು. ಸೊ ಹೀಗಾಗಿ ನಾಳೆ ಒಂದಷ್ಟು ಕ್ಯಾಬಿನೆಟ್ ಆದಂಥ ಸಂದರ್ಭದಲ್ಲಿ ಬಹುತೇಕ ರಾಜ್ಯದ ರಾಜಕಾರಣದ ಹೊರತುಪಡಿಸಿ ಒಂದಷ್ಟು ಅಭಿವೃದ್ಧಿ ವಿಚಾರ ಅಥವಾ ಹೊಸ ಶಂಕುಸ್ಥಾಪನೆ ಈ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಆದರೆ ಈ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಕೂಗಿನ ಸಂದರ್ಭದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ಯಾರು ಯಾರ ಪರ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆಗೆ ಬರುವಂಥ ಸಾಧ್ಯತೆ ಇದೆ. ಹೀಗಾಗಿ ನಾಳೆ ನಡೆಯುವಂಥ ಕ್ಯಾಬಿನೆಟ್ ಸಭೆ ಕೂಡ ಬಹಳಷ್ಟು ಮಹತ್ವ ಮತ್ತು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ.
ಇಷ್ಟೆಲ್ಲ ಗೊಂದಲ ಗಲಾಟೆಗಳ ನಡುವೆ ನಾಳೆ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿಯೂ ಕೂಡ ಸಿಎಂ ಕುರ್ಚಿ ಕಿತ್ತಾಟದ ಮಾತುಗಳು ಕೇಳಿ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇಷ್ಟೆಲ್ಲ ಗೊಂದಲಗಳು ಆದ್ಮೇಲೆ ಹಲವರು ಮತ್ತೆ ಮುಖಾಮುಖಿ ಆಗ್ತಾ ಇದ್ದಾರೆ ನಾಳಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಸೊ ಪವರ್ ಫೈಟ್ ಮಧ್ಯೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್, ಸಂಪುಟ ಸಭೆಯಲ್ಲೂ ಕೂಡ ಕುರ್ಚಿ ಕಾಳಗ ಚರ್ಚೆಗೆ ಬರುತ್ತಾ? ಸಿಎಂ ಬದಲಾವಣೆ ಕೂಗಿನ ನಡುವೆ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಡಿಕೆ ಶಿವಕುಮಾರ್ ಪರ ವಕಾಲತ್ತು ವಹಿಸಿದ್ದ ಕೆಲ ಸಚಿವರು ಈಗಾಗಲೇ ಡಿಕೆಶಿ ಪರ ದೆಹಲಿಗೆ ಹೋಗಿ ಬಂದಿದ್ದಾರೆ. ನಾಳೆ ಸಂಪುಟ ಸಭೆಯಲ್ಲಿ ಇವರೆಲ್ಲರೂ ಕೂಡ ಮುಖಾಮುಖಿ ಆಗ್ತಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಿಎಂ ಸ್ಥಾನ ಬದಲಾವಣೆ ಕೂಗಿನ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ ಇದು. ಈಗಾಗಲೇ ಡಿಸಿಎಂ ಪರ ಅನೇಕ ಸಚಿವರು ಬ್ಯಾಟಿಂಗ್ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಅಧಿಕಾರ ಹಸ್ತಾಂತರ ವಿಚಾರ ಚರ್ಚೆಗೆ ಬರುವ ಸಾಧ್ಯತೆ ಇದೆಯಾ? ಈಗಾಗಲೇ ದೆಹಲಿಗೆ ಹೋಗಿ ಬಂದಂತವರು ಮತ್ತೆ ಆ ವರಸೆಯನ್ನ ಮುಂದುವರಿಸ್ತಾರಾ? ಇದು ಪ್ರಶ್ನೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಚಂದ್ರಶೇಖರ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಂದ್ರಶೇಖರ್, ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇವರ ಕುರ್ಚಿ ಕಿತ್ತಾಟಕ್ಕೆ ವೇದಿಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಆದ್ರೆ ಅದು ದುರಂತವೇ ಸರಿ. ಇಲ್ಲಿ ಅಭಿವೃದ್ಧಿಯ ಕಡತಗಳು ವಿಲೇವಾರಿ ಆಗ್ಬೇಕು, ಇದರ ಬಗ್ಗೆ ಚರ್ಚೆ ಆಗ್ಬೇಕು. ಇಲ್ಲೂ ಸಿಎಂ ಚೇರ್ ಫೈಟ್ ನ ತಗೊಂಬಂದ್ರು ಅಂತಂದ್ರೆ ಇದಕ್ಕಿಂತ ಇನ್ನೇನ್ ಬೇಕು? ಏನ್ ಆಗ್ಬೋದು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ? ಏನ್ ನಿರೀಕ್ಷೆ ಮಾಡ್ಬೋದು ನಾವು ಚಂದ್ರಶೇಖರ್?
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಸಿಎಂ ಮತ್ತು ಡಿಸಿಎಂ ಇಬ್ಬರ ಕುರ್ಚಿ ಕಾಳಗದ ನಡುವೆ ನಾಳೆ ಮೊದಲ ಕ್ಯಾಬಿನೆಟ್ ಸಭೆ ನಡೀತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ಸಿಎಂ ಬದಲಾವಣೆ ಕೂಗು ಜೊತೆಯಲ್ಲಿ dcm Dk Shivakumar CM ಮಾಡುವಂತ ಒತ್ತಾಯಿಸಿ ಈಗಾಗಲೇ ದೆಹಲಿಗೆ ಪ್ರಯಾಣ ಮಾಡಿ ವಾಪಸ್ ಬಂದಿರತಕ್ಕಂಥ ಸಚಿವರು. ಸೊ ಎರಡು ಕಡೆ, ಒಂದು ಕಡೆ ಮುಖ್ಯಮಂತ್ರಿಗಳ ಸ್ಥಾನವನ್ನು ಉಳಿಸಬೇಕು ಅನ್ನುವಂಥ ಸಚಿವರು, ಮತ್ತೊಂದು ಕಡೆ dcm Dk Shivakumar CM ಮಾಡಬೇಕು ಅನ್ನುವಂಥ ಸಚಿವರು, ಎಲ್ಲರೂ ಕೂಡ ನಾಳೆ ಮುಖಾಮುಖಿ ಆಗ್ತಾ ಇರ್ತಕ್ಕಂಥದ್ದು. ನಾಳೆ ಈ ಕ್ಯಾಬಿನೆಟ್ ಸಭೆಯಲ್ಲಿ ಬಹುಶಃ ಅಧಿಕಾರ ಹಂಚಿಕೆ ಸೂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ಸೊ ಹೀಗಾಗಿ ಈಗಾಗಲೇ ಅಧಿಕಾರ ವಿಚಾರ ಹಂಚಿಕೆ ಸಂಬಂಧಪಟ್ಟಂತೆ ಬಹಳಷ್ಟು ಗೊಂದಲ ಇರುವಂಥ ಸಂದರ್ಭದಲ್ಲಿ ನಾಳೆ ಕ್ಯಾಬಿನೆಟ್ ನಡೀತಾ ಇದೆ. ಕ್ಯಾಬಿನೆಟ್ನಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂದರೆ ಯಾವ ರೀತಿಯಾಗಿ CM Siddaramaiah tackle ಮಾಡ್ತಾರೆ ಅನ್ನೋಂಥದ್ದು. ಇವತ್ತು ಸಂಜೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಬರ್ತಾ ಇರೋದ್ರಿಂದ ಇವತ್ತು ಏನೇ ಆಗ್ಬೋದಾದಂಥ ಸಾಧ್ಯತೆಗಳಿದ್ದಾವೆ. ಒಂದು ವೇಳೆ ಸಿಎಂ ಬದಲಾವಣೆ ಅನ್ನುವಂಥ ವಿಚಾರ ಏನಾದರೂ ಖರ್ಗೆ ಗ್ರೀನ್ ಸಿಗ್ನಲ್ ಬಂದರೆ ನಿಜಕ್ಕೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ನಾಳೆ ಕ್ಯಾಬಿನೆಟ್ನಲ್ಲೂ ಕೂಡ ಇದು ಪ್ರತಿಧ್ವನಿಸಬಹುದು. ಸೊ ಹೀಗಾಗಿ ನಾಳೆ ಒಂದಷ್ಟು ಕ್ಯಾಬಿನೆಟ್ ಆದಂಥ ಸಂದರ್ಭದಲ್ಲಿ ಬಹುತೇಕ ರಾಜ್ಯದ ರಾಜಕಾರಣದ ಹೊರತುಪಡಿಸಿ ಒಂದಷ್ಟು ಅಭಿವೃದ್ಧಿ ವಿಚಾರ ಅಥವಾ ಹೊಸ ಶಂಕುಸ್ಥಾಪನೆ ಈ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಆದರೆ ಈ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಕೂಗಿನ ಸಂದರ್ಭದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ಯಾರು ಯಾರ ಪರ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆಗೆ ಬರುವಂಥ ಸಾಧ್ಯತೆ ಇದೆ. ಹೀಗಾಗಿ ನಾಳೆ ನಡೆಯುವಂಥ ಕ್ಯಾಬಿನೆಟ್ ಸಭೆ ಕೂಡ ಬಹಳಷ್ಟು ಮಹತ್ವ ಮತ್ತು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ.
ಇಷ್ಟೆಲ್ಲ ಗೊಂದಲ ಗಲಾಟೆಗಳ ನಡುವೆ ನಾಳೆ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿಯೂ ಕೂಡ ಸಿಎಂ ಕುರ್ಚಿ ಕಿತ್ತಾಟದ ಮಾತುಗಳು ಕೇಳಿ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇಷ್ಟೆಲ್ಲ ಗೊಂದಲಗಳು ಆದ್ಮೇಲೆ ಹಲವರು ಮತ್ತೆ ಮುಖಾಮುಖಿ ಆಗ್ತಾ ಇದ್ದಾರೆ ನಾಳಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ. ಸೊ ಪವರ್ ಫೈಟ್ ಮಧ್ಯೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್, ಸಂಪುಟ ಸಭೆಯಲ್ಲೂ ಕೂಡ ಕುರ್ಚಿ ಕಾಳಗ ಚರ್ಚೆಗೆ ಬರುತ್ತಾ? ಸಿಎಂ ಬದಲಾವಣೆ ಕೂಗಿನ ನಡುವೆ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಡಿಕೆ ಶಿವಕುಮಾರ್ ಪರ ವಕಾಲತ್ತು ವಹಿಸಿದ್ದ ಕೆಲ ಸಚಿವರು ಈಗಾಗಲೇ ಡಿಕೆಶಿ ಪರ ದೆಹಲಿಗೆ ಹೋಗಿ ಬಂದಿದ್ದಾರೆ. ನಾಳೆ ಸಂಪುಟ ಸಭೆಯಲ್ಲಿ ಇವರೆಲ್ಲರೂ ಕೂಡ ಮುಖಾಮುಖಿ ಆಗ್ತಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಿಎಂ ಸ್ಥಾನ ಬದಲಾವಣೆ ಕೂಗಿನ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ ಇದು. ಈಗಾಗಲೇ ಡಿಸಿಎಂ ಪರ ಅನೇಕ ಸಚಿವರು ಬ್ಯಾಟಿಂಗ್ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಅಧಿಕಾರ ಹಸ್ತಾಂತರ ವಿಚಾರ ಚರ್ಚೆಗೆ ಬರುವ ಸಾಧ್ಯತೆ ಇದೆಯಾ? ಈಗಾಗಲೇ ದೆಹಲಿಗೆ ಹೋಗಿ ಬಂದಂತವರು ಮತ್ತೆ ಆ ವರಸೆಯನ್ನ ಮುಂದುವರಿಸ್ತಾರಾ? ಇದು ಪ್ರಶ್ನೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಚಂದ್ರಶೇಖರ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಂದ್ರಶೇಖರ್, ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇವರ ಕುರ್ಚಿ ಕಿತ್ತಾಟಕ್ಕೆ ವೇದಿಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಆದ್ರೆ ಅದು ದುರಂತವೇ ಸರಿ. ಇಲ್ಲಿ ಅಭಿವೃದ್ಧಿಯ ಕಡತಗಳು ವಿಲೇವಾರಿ ಆಗ್ಬೇಕು, ಇದರ ಬಗ್ಗೆ ಚರ್ಚೆ ಆಗ್ಬೇಕು. ಇಲ್ಲೂ ಸಿಎಂ ಚೇರ್ ಫೈಟ್ ನ ತಗೊಂಬಂದ್ರು ಅಂತಂದ್ರೆ ಇದಕ್ಕಿಂತ ಇನ್ನೇನ್ ಬೇಕು? ಏನ್ ಆಗ್ಬೋದು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ? ಏನ್ ನಿರೀಕ್ಷೆ ಮಾಡ್ಬೋದು ನಾವು ಚಂದ್ರಶೇಖರ್?
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಸಿಎಂ ಮತ್ತು ಡಿಸಿಎಂ ಇಬ್ಬರ ಕುರ್ಚಿ ಕಾಳಗದ ನಡುವೆ ನಾಳೆ ಮೊದಲ ಕ್ಯಾಬಿನೆಟ್ ಸಭೆ ನಡೀತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ಸಿಎಂ ಬದಲಾವಣೆ ಕೂಗು ಜೊತೆಯಲ್ಲಿ dcm Dk Shivakumar CM ಮಾಡುವಂತ ಒತ್ತಾಯಿಸಿ.